ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಕಾರ್ನ್ ಕಟ್ಲೆಟ್. ಮೊದಲು ನಾನು ಕಾರ್ನ ತೊಗೊಂಡೇನಿ. ಕಾರ್ನ ಅಷ್ಟು ಬೇಯಕ್ಕೆ ಹಾಕೊಂಡ್ರಿ. ಈಗ ಒಂದು ಪಾತ್ರೆ ತೊಗೊಂಡು ನೋಡಿರಿ, ಒಂದು ಪಾತ್ರೆ ತೊಗೊಂಡೇನಿ. ಈಗ ಇಷ್ಟು ಕಾರ್ನ ನಾನು ಇದ್ರೊಳಗೆ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಕಾರ್ನ ಬೇಯಕ್ಕೆ ಇಟ್ಟೇನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಇವನ್ನೆಲ್ಲ ಬೆಂದವು. ಇವನ್ನ ಈಗ ನಾವು ನೀರು ಬಸ್ಯಾಕ ಇಡನ್ರಿ. ನೀರೆಲ್ಲ ಬಸ್ತೇನೆ. ಈಗ ನಾವು ಇದನ್ನು ಸ್ವಲ್ಪ ತರಿ ತರಿಯಾಗಿ ಇದ್ರೊಳಗೆ ನಾವು ಸ್ವಲ್ಪ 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 ತರಿ ತರಿ ತರಿಯಾಗಿ ಮಾಡ್ಕೊಳ್ಳೋಣ ರೀ. ನೋಡ್ರಿ, ಇಷ್ಟು ತರಿ ತರಿಯಾಗಿ ರುಬ್ಕೊಂಡನಿ, ಸಾಕು. ತರಿಯಾಗಿ ರುಬ್ಬಿ ಇಟ್ಕೊಂಡೇನಿ. ಈಗ ನಾನು ಅದಕ್ಕೆ ಏನೇನು ಹಾಕ ಅಂತ ಸಾಮಾನನ ತೋರ್ಸಾಕತ್ತೇನೆ ನೋಡ್ರಿ. ಮೊದಲಿಗೆ ನಾನು 3 ಆಲೂಗಡ್ಡೆ ತೊಗೊಂಡು ಬೇಯಿಸಿ ಈ ಥರ ತುರಿದಿಟ್ಕೊಂಡೇನಿ. 2 ಕ್ಯಾರೆಟ್ ತೊಗೊಂಡೇನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪೆಪ್ಪರ್ ಪೌಡ್ರು, ಜೀರಾ ಪೌಡ್ರು, ಗರಂ ಮಸಾಲ, ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ, ಇದು ಚಿರೋಟಿ ರವೆ 1 ಕಪ್ಪು, ಮತ್ತು 1/4 ಕಪ್ಪಿನಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಈಗ ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಒಂದು ಬೌಲ್ ತಗೊಂಡೇನಿ, ಅದಕ್ಕೆ ಕ್ಯಾರೆಟ್, ಈಗ ಆಲೂಗಡ್ಡೆ ನೋಡಿ ಬೇಯಿಸಿ ತುರಿದು ಈ ರೀತಿಯಾಗಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಗರಂ ಮಸಾಲ, ಜೀರಾ ಪೌಡ್ರ್, ಪೆಪ್ಪರ್ ಪೌಡ್ರ್, ಧನಿಯಾ ಪೌಡ್ರ್, ಅಚ್ಕಾರದ ಪೌಡ್ರ್, ಕೊತ್ತಂಬರಿ. ನಾನು ಲಾಸ್ಟಿಗೆ ಕಾರ್ನ್ ಹಾಕ್ಕೊಳಕತ್ತೇನೆ ನೋಡಿರಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೇನೆ. ರುಚಿಗೆ ಎಷ್ಟು ಬೇಕಾ ಅಷ್ಟು ಉಪ್ಪು ಹಾಕ್ಕೊಳಕತ್ತೇನೆ ರೀ. ಇವಾಗ ಇದನ್ನೆಲ್ಲ ಚೆಂದಾಗಿ ಕೈ ಒಳಗೆ ನೋಡಿರಿ ಕಲಸ್ಕೊಳ್ಳೋಣ. ನೋಡಿ, ಇಷ್ಟು ಪ್ರಮಾಣದೊಳಗೆ ನಾವು ಕಲಸ್ಕೊಂಡ್ರೆ ಸಾಕ್ರಿ ನೋಡಿರಿ. ಈಗಿದು ರೆಡಿ ಆತ್ರಿ ನೋಡಿರಿ. ಈ ರೀತಿ ನಮಗೆ ಎಷ್ಟು ಸೈಜಿಗೆ ಕಟ್ಲೆಟ್ ಬೇಕು ಆ ಸೈಜಿಗೆ ಉಂಡಿನ ತಗೊಂಡು ಈ ರೀತಿಯಾಗಿ ಬ್ರಷ್ ಮಾಡಿ ನೋಡಿ ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಈಗ ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೋತೀನಿ ರೀ. ನೋಡಿ, ಈ ಥರ ಮಾಡ್ಕೊಂಡೇನಿ ಎಲ್ಲ ರೌಂಡ್ ಶೇಪ್ ಒಳಗೆ. ಈಗ ಒಂದು ಪ್ಯಾನ್ನ ಕಾಯಕ್ಕಿಡಂಬರ್ರಿ. ನೋಡಿ, ಈಗ ಒಂದು ಪ್ಯಾನ್ನ ಕಾಯ್ಲಿಕ್ಕೆ ಇಟ್ಟೀನಿ. ಒಂದು ಕಪ್ ರವೆ ತೊಗೊಂಡಿದ್ದೆಲ್ರಿ, ಈ ರೀತಿ ತಾಟಿಗೆ ಹಾಕ್ಕೊಂಡು ಈಗ ನಾನು ರೌಂಡ್ ಶೇಪ ಎಲ್ಲ ಕಾರ್ನ ಮಾಡಿಟ್ಕೊಂಡೇನಲ್ರಿ ಕಟ್ಲೇಟ. ಈ ಥರ ರವಾದೊಳಗೆ ಅದ್ದಿ ಈಗ ನಾವು ಫ್ಯಾನ್ ಕಾಯಕ್ಕಿಟ್ಟೇವಲ್ರಿ, ಫ್ಯಾನ್ ಒಳಗೆ ಹಾಕ್ಕೊಳ್ಳಂಬರ್ರಿ. ನೋಡಿ, ನಾನು ಫ್ಯಾನ್ ಕಾಯಕ್ಕಿಟ್ಟೇನಲ್ಲ, ಈಗ ಅದಕ್ಕೆ ಅದೈತ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನ್ರಿ. ಈಗ ಎಣ್ಣೆ ಕಾದೈತಿ. ನಾನು ರವಾದಾಗ ಎಲ್ಲ ಅದ್ದಿ ಇಟ್ಕೊಂಡಿದ್ದೆ ರೀ ಕಟ್ಲೇಟ. ಈಗ ಇದ್ರೊಳಗೆ ಹಾಕ್ಕೊಳ್ಳೋಣ ರೀ.
ನೋಡಿರಿ, ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಇದನ್ನು ಬೇಯಿಸ್ಕೋಬೇಕ್ರಿ ಕಟ್ಲೇಟ. ಇದು ಲಂಚ್ ಬಾಕ್ಸಿಗೂ ನಾವು ಪ್ರಿಪೇರ್ ಮಾಡ್ಬೋದು ರೀ, ಇಲ್ಲಾಂದ್ರೆ ಸಂಜೆ ಸ್ನ್ಯಾಕ್ಸಿಗಾದರೂ ನಾವು ಪ್ರಿಪೇರ್ ಮಾಡ್ಬೋದು. ನೋಡಿರಿ, ದೊಡ್ಡವ್ರಿಂತ್ರ ಹಿಡಿದು ಚಿಕ್ಕ ಮಕ್ಕಳವರೆಗೂ ಇಷ್ಟಪಟ್ಟು ತಿಂತಾರೆ ರೀ ಕಟ್ಲೆಟ್ ಮಾಡಿಕೊಟ್ರೆ. ಸ್ವಲ್ಪ ನಾವು ಮಕ್ಕಳ ತರಕಾರಿ ತಿನ್ನಲ್ಲ ಅಂತಂದ್ರೆ ಈ ರೀತಿಯಾಗಿ ಕಟ್ಲೆಟ್ ಮಾಡಿಕೊಟ್ವಿ ಅಂದ್ರೆ ಇಷ್ಟಪಟ್ಟು ತಿಂತಾರೆ ರೀ. ಈ ಥರ ಮನೆ ಒಳಗೆ ನಾವು ಮಾಡಿಕೊಟ್ವಿ ಅಂದ್ರೆ ಅವರು ಹೆಲ್ದಿಯಾಗಿ ಕೂಡ ಇರ್ತಾರೆ ರೀ. ನಾವು ಒಳ್ಳೆ ಸಾಕೊಳ್ಳೋಣ್ರಿ. ನೋಡಿ, ಎರಡು ಸೈಡು ನಾವು ಕಟ್ಲೆಟ್ನ ಚೆಂದಾಗಿ ಬೇಯಿಸ್ಕೊಂಡೇನಿ. ಈಗ ಇವನ್ನ ತಕ್ಕೊಳ್ಳೋಣ ಬರ್ರಿ. ನೋಡಿ, ಕಾರ್ನ್ ಕಟ್ಲೆಟ ರೆಡಿ ಆಗ್ಯಾವು. ನೋಡ್ರಿ, ಎಷ್ಟು ಒಳಗೆಲ್ಲ ಸಾಫ್ಟಾಗಿ ಬೆಂದೈತಿ ನೋಡ್ರಿ. ಈಗ ಟೇಸ್ಟ್ ಮಾಡ್ತೇನೆ ರೀ. ನೋಡಿ, ಕಾರ್ನ್ ಕಟ್ಲೆಟ್ ತುಂಬ ಅಂದ್ರೆ ತುಂಬ ಟೇಸ್ಟಾಗಿ ಬಂದವು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತ ಅಂತೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ನೀವು ಒಂದ್ಸಲ ಈ ರೆಸಿಪಿ ಮಾತ್ರ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.